ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ rachana ಗಾಬರಿಂದ ಇರುವಾಗ jeeva ಹೇಳ್ತಾನೆ, rachana ನನಗೇನೂ ಆಗಿಲ್ಲ, ಈ ಸೂಪರ್ ಸ್ಟಾರ್ ಇರುವಾಗ ನನಗೇನಾಗುತ್ತೆ? rachana ಹೇಳ್ತಾಳೆ, ಇದೇ ನೋಡು ಬೇಡ ಅನ್ನೋದು, ಅಟ್ಯಾಕರ್ ಯಾರು ಅಂತ ಗೊತ್ತಾಯ್ತಾ? ಪೊಲೀಸ್ನವರು ಹುಡುಕಾಟ ಶುರು ಮಾಡಿದ್ದಾರೆ, ಇಷ್ಟರಲ್ಲೇ ಕಂಡುಹಿಡಿತೀವಂತ ಹೇಳಿದ್ದಾರೆ. rachana ಹೇಳ್ತಾಳೆ, ಅವನೇನಾದ್ರೂ ನನ್ನ ಕೈ ಸಿಗಬೇಕು ಅಂತ. ಆಗ jeeva ಹೇಳ್ತಾನೆ, ನೀವೇನು ಮಾಡ್ತೀರಾ ಅಂತ. ಅವ್ನಿಗೆ ನನ್ನ ಕೈ ಸಿಗಲಿ ಅವಾಗೈತೆ ಕೂದಲು ಹಿಡ್ಕೊಂಡು ಚಚ್ಬಿಡ್ತೀನಿ ಅಂದಾಗ ಅವಳಿಗೆ ಕೈ ನೋವು ಜಾಸ್ತಿ ಆಗುತ್ತೆ. ಆಗ ಇರಿ ಒಂದು ನಿಮಿಷ, ನಿಮಗೆ ತುಂಬ ಕೈ ನೋವಿದೆ ಅಂತ ಅವಳನ್ನ ಕರ್ಕೊಂಡೋಗಿ ಬ್ರಷ್ ಮಾಡಿಸಿ ಮುಖ ಎಲ್ಲ ತೊಳಸಿ ಕರ್ಕೊಂಬರ್ತಾನೆ. ಕರ್ಕೊಂಬಂದು ಕೂರಿಸಿ ಮುಖ ಒರೆಸೋ ಟೈಮಲ್ಲಿ rachana ಕೇಳ್ತಾಳೆ, jeeva ನನ್ನ ಡ್ರೆಸ್ ಚೇಂಜ್ ಮಾಡಬೇಕು ಅಂತ. ಅದಕ್ಕೆ ನಾನಾ ಅಂತ jeeva ಕೇಳಿದಾಗ, ಇನ್ಯಾರು ಇನ್ಯಾರನ್ನ ಕರೀಲಿ ನಾನು, ನೀವೇ ತಾನೇ ನನಗೆ ಚೇಂಜ್ ಮಾಡಬೇಕು, ನೀವು ತಾನೇ ನನ್ನ ಗಂಡ ಅಂತ ಹೇಳ್ತಾಳೆ. ಅಲ್ಲಿಗೆ ಶಾಕ್ ಆಗ್ತಾನೆ jeeva. ಇಲ್ಲಿ ಕನಕಾಂಬರಿ ಬಂದು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಕಳ್ತನದಿಂದ ಪದ್ಮಜ ಅವ್ರ ರೂಮನ್ನ ಕೋಣೆನ ಕೀ ತೆಗಿತಾಳೆ. ಕನಕಾಂಬರಿನ ನೋಡ್ತಿದ್ದಂಗೆ ಪದ್ಮಜ ಅವರು ಹೇಳ್ತಾರೆ, ಕನಕ ನನಗೆ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ. ಕನಕಾಂಬರಿ ಹೇಳ್ತಾಳೆ, ನನಗಿಲ್ಲಿ ಹೊಟ್ಟೆ ಉರಿತಾ ಇದೆ. ಒಂದು ಕಾಲದಲ್ಲಿ ಅಪ್ಪಾಜಿ ನಮ್ಮಿಬ್ಬರನ್ನು ಈ ಮನೆ ಮಹಾಲಕ್ಷ್ಮೀರಂತ ಕರಿತಿದ್ರು. ವಿಧಿ ವಿಪರ್ಯಾಸ ಏನು ಅಂದರೆ ನೀನು ಮಾತ್ರ ಈ ಮಹಾಲಕ್ಷ್ಮಿಯಾಗಿ ಉಳ್ಕೊಂಡೆ, ಆದರೆ ನಾನು ಎಲ್ಲನೂ ಕಳ್ಕೊಂಡು ಬದುಕನ್ನು ಸಾಗಿಸ್ತಾ ಇದ್ದೀನಿ. ಯಾರಿಂದ? ಎಲ್ಲ ನಿನ್ನಿಂದ. ಪದ್ಮಜ ಅವ್ರು ಹೇಳ್ತಾರೆ, ಕನಕ ಯಾಕೆ ಈ ಕೋಪದಲ್ಲಿದೆಯಾ, ನನ್ನಿಂದ ಏನಾದರೂ ತಪ್ಪಾಯ್ತಾ ಅಂತ ಕೇಳಿದಾಗ ಕನಕಾಂಬರಿ ಹೇಳ್ತಾಳೆ, ನಿನ್ನಿಂದ ಆಗಿದ್ದೆಲ್ಲ ತಪ್ಪೇ. ನನ್ನ ಗಂಡ ತೀರ್ಕೊಂಡಾಗ ನೀನು ನಿನ್ನ ಗಂಡನ ಹೇಳಿ ಅರ್ಧ ಆಸ್ತಿ ಏನಾದರೂ ನಮಗೆ ಬರ್ಸ್ಕೊಟ್ಟಿಯಾ? ಆಗಲೂ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗಲಿಲ್ಲ ಕಣೆ ನನಗೆ. ಯಾವಾಗ ನೋಡಿದ್ರು ತಲೆನೋವು ತಲೆನೋವು ಅಂತ ಹೇಳಿ ಬಂದು ಈ ರೂಮಲ್ಲಿ ಬಿದ್ಕೋತಾ ಇದ್ದೆ. ಆಗ ನಿನ್ನ ಮಗ ರಾಣನ ನನ್ನ ಸ್ವಂತ ಮಗನ ಥರ ಸಾಕಿದ್ದೀನಿ. ಆ ಉಪಕಾರಕ್ಕಾದರೂ ನಮಗೇನಾದರೂ ಕೊಟ್ಟ್ಯಾ? ನನ್ನ ಬಿಡು, ಒಬ್ಬ ತಾಯಿಯಾಗಿ ನಿನ್ನ ಮಗ ರಾಣನಿಗಾದರೂ ಏನಾದರೂ ಮಾಡಿದೀಯಾ? ಈ ಕಡೆ ನನಗೆ ಒಳ್ಳೆ ಅಕ್ಕನೂ ಆಗಲಿಲ್ಲ, ಆ ಕಡೆ ನಿನ್ನ ಮಗನಿಗೆ ಒಳ್ಳೆ ತಾಯಿನೂ ಆಗಲಿಲ್ಲ. ನಿನ್ನ ಗಂಡ ಜಗದೀಶ್ ಚಂದ್ರ ಇದ್ದಾನಲ್ಲ, ಮನೆಯವ್ರು ಯಾರಿಗೂ ನಯ ಪೈಸೆ ಸಿಗದೇ ಇರೋ ಹಾಗೆ ವಿಲ್ ಮಾಡಿಟ್ಟಿದ್ದಾನೆ. ಪದ್ಮಜ ಅವ್ರು ಹೇಳ್ತಾರೆ, ನಮ್ಮ ಯಜಮಾನ್ರು ಯಾಕೆ ಹಂಗೆ ಮಾಡಿದ್ರು ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಕಣೆ. ಅಲ್ಲ ಕಣೆ ಅಕ್ಕ, ನಿನ್ನ ಗಂಡ ಬದುಕಿದ್ದಾಗಲೇ ಇಡೀ ಆಸ್ತಿನೆಲ್ಲ ರಾಣನ ಹೆಸರಿಗೆ ಬರ್ಸ್ಬೇಕಾಗಿತ್ತು ನೀನು. ಈಗ ಈ ಮನೆ ಯಜಮಾನಿಕೆ ಯಾರ್ದು ಅಂತ ಗೊತ್ತಾ ನಿನಗೆ? ಕೃಷ್ಣ. ಕೃಷ್ಣ ಯಾರು ಹೇಳು? ಆ ಮಾಧುರಿ ಮಗಳು. ಮಾಧುರಿ ಮಗಳು ಇಡೀ ಆಸ್ತಿಗೆ ಓನರು. ಅದನ್ನು ಕಾವಲು ಕಾಯೋದಕ್ಕೆ ಸಂಜೀವನ ಎರಡನೇ ಹೆಂಡತಿ rachana. ಇಲ್ಲಿ rachana ಜೀವನ ತೋರಿಸ್ತಾರೆ. jeeva ರಚನನಿಗೆ ಸೀರೆ ಉಡಿಸ್ತಾನೆ ಕಣ್ಣು ಮುಚ್ಕೊಂಡು, ಆದರೆ ಉಡ್ಸೋಕ್ಕಾಗೋದಿಲ್ಲ. ಆಮೇಲೆ ಕಣ್ಣು ತೆಗೆದು ಉಡಿಸು jeeva ಅಂತ ಹೇಳ್ತಾಳೆ. ಆವಾಗ ಉಡಿಸ್ತಾನೆ. ಮತ್ತೆ ಇಲ್ಲಿ ಕನಕಾಂಬರಿ ಪದ್ಮಜನ ತೋರಿಸ್ತಾರೆ. ನಾವೆಲ್ಲ ಈಗ ಈ ಮನೇಲಿ ಏನೇ ಏನು ಗೊತ್ತೇನೆ ನಿನಗೆ? ಅವ್ರ ಮುಂದೆ ಕೈ ಚಾಚಿ ಬೇಡೋ ಕೂಲಿಗಳು. ಇದೆಲ್ಲ ಯಾರಿಂದ ಗೊತ್ತಾ?
ನಿನ್ನಿಂದ ಕಣೇ, ನಿನ್ನಿಂದ. ಇವತ್ತು ನೀನೊಬ್ಳು ಸರಿಯಾಗಿದ್ದಿದ್ರೆ ನಮ್ಮೆಲ್ರಿಗೂ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಮೋಸಗಾತಿ ನೀನು. ಪದ್ಮಜ ಅವರಿಗೆ ತುಂಬ ತಲೆನೋಯುತ್ತೆ. ಕನಕ, ನನಗೆ ತುಂಬ ತಲೆ ನೋಯ್ತಾ ಇದೆ, ಏನಾದರೂ ಮಾಡು ಪ್ಲೀಸ್, ಏನಾದರೂ ಮಾಡು ಅಂತ ಕೇಳ್ಕೊತಾಳೆ. ನ್ಯಾಯವಾಗಿ ನೋಡಿದರೆ ನಿನ್ನ ತಲೆನ ಕಲ್ಲು ಎತ್ಕೊಂಡು ಚಚ್ಬಿಡ್ಬೇಕು ಅನ್ನಿಸ್ತಾ ಇದೆ. ಆದರೆ ಏನು ಮಾಡೋದು, ನೀನು ನನ್ನ ಅಕ್ಕ ಆಗಿಬಿಟ್ಟೆ ಅಲ್ವಾ. ಸರಿ ಬಿಡು, ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದಾಗ ಪದ್ಮಜ ಅವ್ರು ಹೇಳ್ತಾರೆ, ಬೇಡ ಮೈಯೆಲ್ಲ ಉರಿಯುತ್ತೆ ಅಂತ. ಇಲ್ಲ ನಾನು ಅದೇ ಕೊಡ್ತೀನಿ ಅಂತ ಹೇಳ್ತಾಳೆ. ಕನಕ ಹೇಳ್ತಾಳೆ, ಕೊನೆಯದಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಕ್ಕ, ಈ ಕನಕಾಂಬರಿ ಅಷ್ಟು ಸುಲಭವಾಗಿ ಮೋಸ ಮಾಡಿದವ್ರನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಹೊರಗಡೆ ಹೊರಟೋಗ್ಬಿಡ್ತಾಳೆ. ಬಾಗಿಲು ಕೂಡ ಮುಚ್ಕೊಂಡು ಹೋಗೋದಿಲ್ಲ, ಓಪನ್ ಮಾಡೇ ಹೊರಗಡೆ ಹೋಗಿ ನೋಡ್ತಾಳೆ, ಯಾರೂ ಇರೋದಿಲ್ಲ, ಹಾಗೆ ಹೋಗ್ಬಿಡ್ತಾಳೆ. ಪದ್ಮಜ ಅವರು ಅವಳು ಬಾಗಿಲು ಓಪನ್ ಇಟ್ಟು ಹೋಗಿರೋದನ್ನು ನೋಡಿ ಒಂದು ಲೆಟ್ರು ಬರಿತಾಳೆ. ಲೆಟ್ರ್ ಬರೆದು ದಿಮ್ ಕೆಳಗಡೆ ಇಟ್ಬಿಟ್ಟು ಅವರು ಇಲ್ಲಿ ಕೃಷ್ಣ ಜೀವ ತಿಂಡಿ ತೊಗೊಂಡು ಒಳಗಡೆ ಬರ್ಬೋದಾ ಅಂತ ರಚನಾನ ಕೇಳಿದಾಗ ಇಲ್ಲ ಬರಬೇಡಿ ಅಂತ rachana ಹೇಳ್ತಾಳೆ. ಕೃಷ್ಣ ಜೀವನೇ ಕೇಳ್ತಾಳೆ, ಅಮ್ಮ ಯಾಕೆ ನಮಗೆ ಬರಬೇಡ ಅಂತ ಇದ್ದಾಳೆ, ಬೆಳಿಗ್ಗೆನೆ ನೀನೇನಾದರೂ ಕಿರಿಕ್ ಮಾಡ್ದಾ? ಜೀವ ಹೇಳ್ತಾನೆ, ಇಲ್ಲ ಕಣಮ್ಮ ಅಂತ. ಆಗ ಕೃಷ್ಣ ಹೇಳ್ತಾಳೆ, ಇಲ್ಲ ಸುಳ್ಳು ಹೇಳಬೇಡ ನೀನು, ಸರಿ ಇಲ್ಲ ನೀನು, ಹೋಗಿ ಸಾರಿ ಕೇಳು, ಇನ್ನೊಂದ್ಸತಿ ಈ ಥರ ತಪ್ಪು ಮಾಡಲ್ಲ ಅಂತ ಹೇಳು. ಜೀವ ಹೇಳ್ತಾನೆ, ಬೇಬಿ ನಾನು ಯಾವ ತಪ್ಪನ್ನು ಮಾಡಿಲ್ಲ, ಮತ್ತ್ಯಾಕೆ ಅಮ್ಮ ಬರಬೇಡ ಅಂತ ಹೇಳ್ತಾ ಇದ್ದಾರೆ ಅಂತ ಕೃಷ್ಣ ಕೇಳ್ತಾಳೆ. ಕೃಷ್ಣ ನಾನು ಸುಮ್ಮನೆ ತಮಾಷೆ ಮಾಡಿದೆ, ಬನ್ನಿ ಒಳಗಡೆ ಅಂತ ಮತ್ತೆ rachana ಕರೀತಾಳೆ. ಜೀವ ಮಾಡಿರೋ ತಿಂಡಿಯನ್ನು ತೊಗೊಂಬಂದು rachana ನಿಮ್ಗೆ ಇಷ್ಟ ಅಂತ ನಾನೇ ನನ್ನ ಕೈಯಾರ ಅವಲಕ್ಕಿ ಮಾಡ್ಕೊಂಬಂದಿದ್ದೀನಿ ತಿನ್ನಿ ಅಂತ ಹೇಳ್ತಾನೆ. ಆಗ rachana ಹೇಗೆ ತಿನ್ನೋದು ಅಂತ ಕೇಳಿದಾಗ, ಇರಿ ಒಂದು ನಿಮಿಷ ನಾನೇ ತಿನ್ನಿಸ್ಕೊಡ್ತೀನಿ ನಿಮಗೆ ಅಂತ ತಿನ್ನಿಸೋ ಟೈಮಲ್ಲಿ ಕೃಷ್ಣ ತಿನ್ಲಾ ಅಂತ ಕೇಳ್ತಾಳೆ rachana. ಆಗ ಇಲ್ಲಮ್ಮ ನೀನು ಮೊದಲು ತಿನ್ನು ಅಂತ ಕೃಷ್ಣ ಹೇಳ್ತಾಳೆ. ಬಾಮ್ಮ ನೀನು ಮೊದಲು ತಿನ್ನು, ಆಮೇಲೆ ನಾನು ತಿಂತೀನಿ ಅಂತ ಹೇಳ್ತಾಳೆ. ಇಬ್ಬರು ಕುತ್ಕೊಂಡು ನಾನು ತಿನ್ನಿಸ್ತೀನಿ, ನೀವಿಬ್ಬರು ಕುತ್ಕೊಳ್ಳಿ ಅಂತ ಜೀವ ಹೇಳಿದಾಗ ಇಬ್ಬರು ಕುತ್ಕೋತಾರೆ. ಜೀವ ಇಬ್ಬರಿಗೂ ತಿಂಡಿಯನ್ನು ತಿನ್ನಿಸ್ತಾನೆ. ಇಲ್ಲಿ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಪದ್ಮಜ ಅವರು ಒಂದು ಚೀಟಿಯನ್ನು ಬರೆದು ಬೆಡ್ ಕೆಳಗಡೆ ಇಟ್ಬಿಟ್ಟು ನಿಧಾನವಾಗಿ ರೂಮ್ನಿಂದ ಆಚೆ ಬರ್ತಾರೆ. ಇಲ್ಲಿ ನಿಧಿ ಬಂದಿರ್ತಾಳೆ. ಬಾಲ ಅಣ್ಣ rachana ಅಕ್ಕ ಹೇಗಿದ್ದಾಳೆ ಅಂತ ಕೇಳ್ತಾಳೆ. ಬಾಲ ಹೇಳ್ತಾನೆ, ಭಯ ಪಡುವಂಥದ್ದು ಏನಿಲ್ಲ, ಸೊ ಕೈಗೆ ಸ್ವಲ್ಪ ಗಾಯ ಆಗಿದೆ, ಇನ್ನೂ ಎರಡು ಮೂರು ದಿನದಲ್ಲಿ ಗುಣ ಆಗುತ್ತಂತ ಡಾಕ್ಟ್ರ್ ಹೇಳಿದ್ದಾರೆ. ಸ್ಟೆಲಾ ಕೇಳ್ತಾಳೆ, ಅದ್ಯಾಕೆ ಬಾಲ ಇಂಥ ದೊಡ್ಡ ಮನೆಯಲ್ಲಿ ಅಂಥ ಡೇರಿಂಗಾಗಿ ಅಟ್ಯಾಕ್ ಮಾಡ್ತಾರೆ ಅವ್ರ ಮೇಲೆ, ಅದು ಅಲ್ಲದೆ ಇಷ್ಟೊಂದು ಸೆಕ್ಯೂರಿಟಿ ಇರುವಾಗ. ನಿಧಿ ಹೇಳ್ತಾಳೆ, ಈ ಕೆಲಸ ಯಾರ್ದು ಅಂತ ನನಗೆ ಚೆನ್ನಾಗಿ ಗೊತ್ತು, I teach will my lesson. Bala ಹೇಳ್ತಾನೆ, ನಿಧಿ ನಿಂತ್ಕೋ, ಈ ವಿಷಯದಲ್ಲಿ ಮನೆಯವ್ರು ಯಾರೂ ಇನ್ವಾಲ್ವ್ ಆಗಿಲ್ಲ, ನಿಧಿ ಹೇಳ್ತಾಳೆ, ಬರ್ತೀನಿ ಇರಿ ಬಾಲು ಅಣ್ಣ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಸ್ಟೆಲ್ಲಾ ಕೇಳ್ತಾಳೆ, ಬಾಲ ಆ ಅಟ್ಯಾಕರ್ಸು ನಿಮ್ಮನ್ನೇನು ಮಾಡಿಲ್ವಲ್ಲ? ಬಾಲ ಹೇಳ್ತಾನೆ, ಆ ಗಲಾಟೆ ಆಗುವಾಗ ನಾನು ರೂಮಲ್ಲಿದ್ದೆ ಸ್ಟೆಲ್ಲಾ, ಗಲಾಟೆ ಕೇಳಿ ಹೊರಗಡೆ ಬಂದೆ. ಅವ್ರೇನಾದರೂ ನನ್ನ ಕೈ ಸಿಗಬೇಕಾಗಿತ್ತು, ಅವ್ರನ್ನ ಇಲ್ಲೇ ಸಾಯಿಸಿ ಜೈಲಿಗೆ ಹೋಗ್ತಾ ಇದ್ದೆ ನಾನು. ಸ್ಟೆಲ್ಲಾ ಹೇಳ್ತಾಳೆ, ಬಾಲ ಹಾಗೆಲ್ಲ ನೆಗೆಟಿವ್ ಮಾತಾಡಬೇಡಿ, ಒಂದೊಂದು ಸಲ ನಿಜ ಆಗ್ಬಿಡುತ್ತೆ, ಜೀಸಸ್ ಹೇಳಿದ್ದಾರೆ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಅದು ನಿಜ ಆದರೆ ನನಗಿಂತ ಸಂತೋಷ ಪಡೋರು ಯಾರೂ ಇಲ್ಲ ಸ್ಟೆಲ್ಲಾ. ಪ್ರತಿಯೊಬ್ಬ ಮನುಷ್ಯನೂ ಯಾವುದಾದ್ರೂ ಒಂದು ಆಸೆ ಇಟ್ಕೊಂಡು ಬದುಕ್ತಾ ಇರ್ತಾನಂತೆ. ನನ್ನ ಆಸೆ ಏನಂದರೆ jeeva rachana ಕೃಷ್ಣ ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋದು ನನ್ನ ಆಸೆ. ಅವ್ರಿಗೇನಾದರೂ ತೊಂದರೆ ಆದರೆ ನಾನು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತೀನಿ, ಯಾರನ್ನ ಬೇಕಾದರೂ ಕೊಲ್ತೀನಿ, ನನಗೆ ಅವ್ರು ಚೆನ್ನಾಗಿರ್ಬೇಕಷ್ಟೇ. ಸ್ಟೆಲ್ಲಾ ಹೇಳ್ತಾಳೆ, ನೀನು ಸಮಾಧಾನವಾಗಿರು ಬಾಲ, ಎಲ್ಲ ಆರಾಮಾಗುತ್ತೆ ಅಂತ ಹೇಳ್ತಾಳೆ. ಇಲ್ಲಿ rachana ಜೀವನಿಗೆ ಕೇಳ್ತಾಳೆ, ನನ್ನಿಂದ ಸಿಕ್ಕಾಪಟ್ಟೆ ತೊಂದರೆ ಅಲ್ವಾ ಅಂತ. ಆಗ jeeva ಹೇಳ್ತಾನೆ, ಇದೇ ಏಟು ನನಗೆ ಬಿದ್ದಿದ್ರೆ ನೀವು ಇದೆಲ್ಲ ಮಾಡ್ತಾ ಇರಲಿಲ್ವಾ ಅಂತ ಕೇಳ್ತಾನೆ. ಹೌದು ಮಾತಾಡ್ತಾ ಮಾಡ್ತಾ ಇದ್ದೆ, ಹಾಗಿದ್ರೆ ಯಾಕೆ ಮಾಡ್ತಾ ಇದ್ರಿ ಅಂತ ಕೇಳಿದಾಗ, ಯಾಕೆಂದರೆ ನೀವು ನನ್ನ ಗಂಡ ಅಂತ ಅವಳು ಹೇಳ್ತಾಳೆ. ಹಾಗೇ ರೀ, ನೀವು ನನಗೆ ಹೆಂಡ್ತಿ, ನಿಮ್ದು ಏನೇ ಕಷ್ಟ ಸುಖ ಏನೇ ಇದ್ದರೂ ನಿಮ್ಮ ಕಷ್ಟ ಸುಖದಲ್ಲಿ ನಾನು ಭಾಗಿಯಾಗ್ತೀನಿ ಅಂತ jeeva ಹೇಳ್ತಾನೆ. jeeva ಹೇಳ್ತಾನೆ, ರೀ ಸೂಪರ್ ಸ್ಟಾರ್ ನೀವು rachana, ನೀವು ಈ ಥರ ತಲೆ ಕೆದ್ರುಕೊಂಡು ಇರಬೇಡಿ, ಬನ್ನಿ ನಿಮಗೆ ತಲೆ ಬಾಚ್ತೀನಿ ಅಂತ jeeva ಕರಿತಾನೆ. ಆಗ ಅವಳು ಹೇಳ್ತಾಳೆ, ನಿಮ್ಮ ನೀವು ಕೃಷ್ಣನಿಗೆ ತಲೆ ಬಾಚುವಾಗಲೆಲ್ಲ ನಾನು ನಿಮ್ಮ ಹತ್ರ ಬಾಚಿಸ್ಕೋಬೇಕು ಅನ್ನಿಸ್ತಾ ಇತ್ತು jeeva, ಅದನ್ನು ನೋಡಿ ಗಳಿಗೆ ಇವಾಗ ಬಂದಿದೆ ಅಂತ rachana ಹೇಳ್ತಾಳೆ. ಆಗ jeeva ಹೇಳ್ತಾನೆ, ಹಾಗೆಲ್ಲ ಕೇಳೋ ಅವಶ್ಯಕತೆ ಏನಿದೆ ರೀ, ನೀವು ಪಟ್ಟನಂಗೆ ಬಾಚಣಿಕೆ ತೊಗೊಂಬಂದು ನನಗೆ ಬಾಚು ಅಂತ ಅಂದರೆ ನಿಮ್ಮ ತಲೆನ ಬಾಚ್ತೀನಿ, ಅದರಲ್ಲೇನಿದೆ ಅಂತ jeeva ಹೇಳ್ತಾನೆ. ಇಲ್ಲಿ ಕೃಷ್ಣ ಹಾಗೆ ರಕ್ಷಿತ್ ಕೂತ್ಕೊಂಡಿರ್ತಾರೆ. ಬಾ ಕೃಷ್ಣ ಆಟ ಆಡೋಣ ಅಂತ ಹೇಳಿದರೆ ಇಲ್ಲಿ ಬಂದು ಉಪ್ಪನ್ನ ಕೂತಿದ್ದೀಯಲ್ಲ, ನೀನು ಸೈಲೆಂಟಾಗಿ ನಕ್ಕೊತ ಇರ್ಬೇಕಾದ್ರೆ ಚೆನ್ನಾಗಿರಲಿಲ್ಲ, ಈಗ ಉಪ್ಪಂತ ಇದ್ದಾಗ ಇನ್ನೇನು ಚೆನ್ನಾಗಿರ್ತೀಯ ಅಂತ ಗೇಲಿ ಮಾಡ್ತಾನೆ. ಅವಳು ಅವಾಗ ಅವನ್ನ ಗಿಂಡುತ್ತಾಳೆ ರಕ್ಷಿತ್ಗೆ. ಅವಾಗ ಅಮ್ಮ ಅಂತ ಅವನು ಕಿರಿಸ್ತಾನೆ. ಆವಾಗ ಖುಷಿಯಿಂದ ನಗ್ತಾಳೆ ಕೃಷ್ಣ. ಅದೇ ಟೈಮಿಗೆ ಪದ್ಮಜ ಅವ್ರು ಬರ್ತಾರೆ. ಪದ್ಮಾವಜ ಅವರು ಅಂದ್ಕೊಂಬರ್ತಾರೆ, ಹಾಗಾದರೆ ಆಸ್ತಿ ಎಲ್ಲ ಆ ಮಾಧುರಿ ಮಗಳು ಕೃಷ್ಣನ ಹೆಸ್ರಿಗಿದೆಯಾ, ಹಾಗಾದರೆ ಕನಕಾಂಬರಿ ಹೇಳಿದ್ದು ಸತ್ಯನಾ ಅಂತ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅದೇ ಟೈಮ್ಗೆ ಕೃಷ್ಣನು ರಕ್ಷಿತ್ ಅಲ್ಲಿ ಇರ್ತಾರೆ. ಕೃಷ್ಣ ಅವ್ರ ಅಜ್ಜಿನ ನೋಡಿದ ತಕ್ಷಣ ತುಂಬ ಶಾಕ್ ಆಗ್ತಾಳೆ. ಅವಳು ಪಾಟ್ ತಗೊಂಡು ಹಿಂಗೆ ಎತ್ತಿ ಹೊಡೆಯೋಕ್ಕಂತ ಹೋಗ್ತಾಳೆ. ಕೃಷ್ಣ ಜೋರಾಗಿ ಕಿರಿಸ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.